ನನ್ನ ವಿಡಿಯೋ ವೀಕ್ಷಿಸುತ್ತಿರುವ ಸರ್ವರಿಗೂ ಸುಸ್ವಾಗತ ಹೇಳುತ್ತಾ ನಾನು ಇವತ್ತಿನ ವಿಡಿಯೋದ ವಿಚಾರ ಏನೆಂದು ನಿಮ್ಮ ಮುಂದೆಲ್ಲ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನಮ್ಮದೇ ಗ್ರಾಮದ ವಿಷಯ, ನಮ್ಮ belapu ಗ್ರಾಮದವೇ ವಿಷಯ. ನಿಜವಾಗಿಯೂ belapu ಗ್ರಾಮ ಅಂದ್ರೆ ಅಭಿವೃದ್ಧಿಯಲ್ಲಿ ನಂಬರ್ ಒನ್ ಆಗಿತ್ತು. ಅದು ಈ ನಮ್ಮ belapu ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಡಾಕ್ಟರ್ ದೇವಪ್ರಸಾದ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಅಭಿವೃದ್ಧಿಯ ಹರಿಕಾರಣವಾಗಿ ದೇಶ ಮಾತ್ರವಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಗ್ರಾಮವನ್ನು ಗುರುತಿಸುವಂತೆ ಮಾಡಿದ ಹೆಮ್ಮೆ ನಮಗೆಲ್ಲ ಇದೆ. ಆದರೂ ಕೂಡ ಇಲ್ಲೊಂದು ವಿಷಾದನೀಯ ಸಂಗತಿ ಏನೆಂದರೆ, ನಮ್ಮ ಈ belapu ಗ್ರಾಮದಲ್ಲಿರುವ ರೈಲ್ವೆ ನಿಲ್ದಾಣ ನಿಮ್ಗೆಲ್ಲರಿಗೂ ಗೊತ್ತಿರಬಹುದು. belapu ರೈಲ್ವೇ ನಿಲ್ದಾಣ ಅಂದ್ರೆ belapu ರೈಲ್ವೇ ನಿಲ್ದಾಣ ಅಂತ ಎಲ್ಲಿಯೂ ಕೂಡ ಬರೆದಿಲ್ಲ, ಇಲ್ಲಿ padubidri railway ನಿಲ್ದಾಣ ಅಂತಾನೆ ಬರೆದುಂಟು. ಇದೊಂದು ಅವ್ಯವಸ್ಥೆಗಳ ಅಗರವಲ್ಲದೆ ಇಲ್ಲಿ ಯಾವುದೇ ರೈಲು ನಿಲುಗಡೆ ಆಗ್ತಾ ಇಲ್ಲ. ಮಡಗಾವಿಗೆ ಹೋಗುವ ಒಂದು ಲೋಕಲ್ ಟ್ರೈನ್ ಹೊರತುಪಡಿಸಿ ಬೇರೆ ಯಾವ ರೈಲು ಕೂಡ ಇಲ್ಲಿ ನಿಲ್ ನಿಲ್ ನಿಲ್ಲುತ್ತಿಲ್ಲ. ನಮ್ಗೆಲ್ಲರಿಗೂ ಗೊತ್ತು, ಬೇರೆ ಬೇರೆ ಯಾವ ರೈಲು ನಿಲುಗಡೆ ಇಲ್ಲ ಇಲ್ಲಿ. ಇದಕ್ಕಾಗಿ ಬಹಳ ವರ್ಷಗಳಿಂದ ಹೋರಾಟ ನಡೀತಾ ಇದೆ. ಹಿಂದೊಮ್ಮೆ ರೈಲು ಒಂದು ವಾರಕ್ಕೊಮ್ಮೆ ನಿಲ್ಲುವ ರೈಲಿತ್ತು, ಈಗ ಅದು ಕೂಡ ಕ್ಯಾನ್ಸಲ್ ಆಗಿದೆ. ಈಗ ಒಂದೇ ರೈಲು ನಿಲ್ಲುವುದು, ಅದು ಕೂಡ ಲೋಕಲ್ ರೈಲ್ವೆ ಸ್ಟೇಷನ್ ಅಂತ ಹೆಸರುವಾಸಿ, belapu ಹೆಸರುವಾಸಿಯಾದ ಕಾರಣ ಈ belapu ಗ್ರಾಮ ನಿಜವಾಗಿಯೂ ಈಗ ಕುಗ್ರಾಮವಲ್ಲ, ನಿಜವಾಗಿ ಒಂದು ಎಜುಕೇಶನ್ ಹಬ್ ಇದು. ಶೈಕ್ಷಣಿಕವಾಗಿ ಬಹಳ ಮುಂದುವರಿಯುತ್ತಿದೆ. ಅತ್ಯಾಧುನಿಕ ಸಂಶೋಧನಾ ಕೇಂದ್ರ ಕೂಡ ನಿರ್ಮಾಣವಾಗುತ್ತಿದೆ. ಪಾಲಿಟೆಕ್ನಿಕ್ ಕಾಲೇಜ್ ಕೂಡ ನಿರ್ಮಾಣವಾಗಿದೆ. ಹೀಗೆ ಮುಂದೆ ಪಿ ಜಿ ಸೆಂಟರ್, ಹೀಗೆ ಬಹಳಷ್ಟು ಯೋಜನೆಗಳು ಸರ್ಕಾರದ belapu ಗ್ರಾಮಕ್ಕೆ ಹರಿದು ಬರುತ್ತಿರುವಾಗ ಈ ರೈಲ್ವೆ ನಿಲ್ದಾಣವನ್ನು ಮೇಲ್ದರ್ಜೆಗೇರಿಸಲು ಹಿಂದಿನಿಂದಲೂ ಸುಮಾರು ಇಪ್ಪತ್ತೈದು ವರ್ಷಗಳಿಂದಲೂ ಹೋರಾಟ ನಡೆಯುತ್ತಾನೇ ಇದೆ. ಆದ್ರೂ ಕೂಡ ರೈಲ್ವೆ ಅಧಿಕಾರಿಗಳು ಈ ಬಗ್ಗೆ ತಲೆ ಕೆಡಿಸಿಕೊಳ್ಳುತ್ತಲೇ ಇಲ್ಲ. ಈ ಬಗ್ಗೆ ನಾ ಬನ್ನಿ ಸ್ನೇಹಿತರೆ, ನಾವು ಅಲ್ಲಿಗೆ ಹೋಗೋಣ, ನೋಡೋಣ ಅಲ್ಲಿಯ ರಸ್ತೆಯ ದುರವಸ್ಥೆ ಹೇಗಿದೆ ಅಂತ ನಿಮ್ಗೆ ತೋರಿಸ್ತೇನೆ. ಅದೇ ರೀತಿ ರೈಲ್ವೆ ಸ್ಟೇಷನ್ ಕೂಡ ತೋರಿಸ್ತೇನೆ. ಅದೇ ರೀತಿ ಈ ಪ್ರತಿಭಟನೆಯ ತುಣುಕುಗಳು, ಈ ವರ್ಷ ಅಲ್ಲ ಕಳೆದ ವರ್ಷ ನಡೆದ ಕೆಲವೊಂದು ಪ್ರತಿಭಟನೆ ತುಣುಕುಗಳನ್ನು ಕೂಡ ನಿಮ್ಗೆ ಈ ವಿಡಿಯೋ ಮೂಲಕ ತೋರಿಸ್ತೇನೆ. ಆ ಬಳಿಕ ನೀವೇ ಹೇಳಿ, ನಮ್ಮ ಈ ರೈಲ್ವೆ ನಿಲ್ದಾಣ ಇದು ಒಂದು ಊರಲ್ಲ, ಬಹುತೇಕ ಸುತ್ತಮುತ್ತಲಿನ ಎಲ್ಲಾ ಊರುಗಳಿಗೂ ಈ ರೈಲ್ವೆ ನಿಲ್ದಾಣ ಅಂದರೆ ತುಂಬಾನೇ ಉಪಕಾರವಿದೆ. ಆದ್ರೂ ಕೂಡ ಇದುವರೆಗೂ konkan railway ಆಗಲಿ ಅಥವಾ ಯಾವುದೇ ರೈಲ್ವೆ ಇಲಾಖೆಯಾಗಲಿ ಯಾವುದು ಕೂಡ ಈ ಬಗ್ಗೆ ತಲೆ ಕೆಡಿಸುತ್ತಲಿದ್ದು ಬಹಳ ವಿಪರ್ಯಾಸ ಅಂತಾನೆ ಹೇಳ್ಬಹುದು. ಈ ಬಗ್ಗೆ ನಿರಂತರವಾಗಿ ಹೋರಾಟ ನಡೆಯುತ್ತಾ ಇದೆ ಕೂಡ, ಇನ್ನೂ ಕೂಡ ಹೋರಾಟ ನಡೆಯುತ್ತಾನೆ ಇರುತ್ತದೆ. ಈ ಬಗ್ಗೆ ಸ್ನೇಹಿತರೆ ನಾನೊಂದು ವಿಡಿಯೋ ಮಾಡ್ತೇನೆ, ನಿಮ್ಗೆ ತೋರಿಸ್ತೇನೆ. ಬಾಯ್, ಹೋಗೋಣ ನೋಡುವ.
ಸ್ನೇಹಿತರೆ ನೋಡಿ, ಇದು ನಮ್ಮ belapu ಗ್ರಾಮದಿಂದ ರೈಲ್ವೆ ಸ್ಟೇಷನ್ಗೆ ಹೋಗುವ ರಸ್ತೆ. ಒಂದು ರೈಲ್ವೆ ನಿಲ್ದಾಣಕ್ಕೆ ಹೋಗುವ ರಸ್ತೆಯೇ ಈ ರೀತಿ ಇದೆ ಅಂದರೆ ಅಲ್ಲಿ ರೈಲು ನಿಲ್ಲುತ್ತದೆಯಾ? ನೀವೇ ಆಲೋಚನೆ ಮಾಡಿ. ಈ ರಸ್ತೆಯಿಂದಾಗಿ ಸುತ್ತಮುತ್ತಲಿನ ಗ್ರಾಮದ ಕುತ್ಯಾರು, ಶಿರುವ, ಬೆಲ್ಮನ್, ಕಾಪು, ಚಂದ್ರನಗರ ಇಲ್ಲ ಎಲ್ಲ ಪಾದೂರು, ಮಜೂರು ಗ್ರಾಮದ ಜನರು belapu ರೈಲ್ವೆ ನಿಲ್ದಾಣಕ್ಕೆ ಬರಬೇಕಾದ್ರೆ ಈ ರಸ್ತೆಯಿಂದನೇ ಚಲಿಸಬೇಕಾದ ಅನಿವಾರ್ಯತೆ ಇದೆ. ನೋಡಿ ಸ್ನೇಹಿತರೆ, ಈ ರಸ್ತೆ ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟ ಕಾರಣ ಪಂಚಾಯತ್ ಇದರಲ್ಲಿ ತಲೆ ಹಾಕುವ ಹಾಗೇ ಇಲ್ಲ. belapu ಗ್ರಾಮ ಎಲ್ಲ ಕಡೆ ಸಂಪೂರ್ಣವಾಗಿ ಅಭಿವೃದ್ಧಿಗೊಂಡಿದೆ ಅಂತಲೇ ಹೇಳ್ಬೋದು. ಆದರೂ ಕೂಡ ಇಲ್ಲಿ ಸ್ವಲ್ಪ ಬಾಕಿಯಾಗಿ ಒಂದು ಕಪ್ಪು ಚುಕ್ಕೆಯಂತೆಯೇ ಉಳಿದಿದೆ. ನೋಡಿ ಸ್ನೇಹಿತರೆ, ರೈಲ್ವೆ ಇಲಾಖೆ ಇದಕ್ಕೆ ಸರಿಯಾಗಿ ಸ್ಪಂದಿಸದ ಕಾರಣದಿಂದಾಗಿದೆ. ನಿಜವಾಗಿಯೂ ಒಂದು ರೈಲ್ವೆ ನಿಲ್ದಾಣಕ್ಕೆ ಹೋಗುವ ದಾರಿ ಹೇಗಿರಬೇಕಂತ ನಿಮಗೆಲ್ಲ ತಿಳಿದೇ ಇದೆ. ಆದರೆ ಇಲ್ಲಿ ನೋಡಿ, ಇಲ್ಲಿ ನೋಡುವಾಗ ಹೇಗಿದೆ ಇದು ನೋಡಿ. ಇದು ಮತ್ತೊಂದು ಕಡೆಯಿಂದ ಉಚ್ಚಿಲ ಕಡೆಯಿಂದ ಬಂದು ಸೇರುವ ರಸ್ತೆ. ಇದು ನಮ್ಮ ರೈಲ್ವೆ ನಿಲ್ದಾಣ, padubidri railway ನಿಲ್ದಾಣ ಅಂತಲೇ ಹೆಸರುಂಟು. ನಿಜವಾಗಿಯೂ ಪಡುಬಿದ್ರಿಯಿಂದ ಇಲ್ಲಿಗೆ ಹತ್ತು ಹನ್ನೊಂದು ಕಿಲೋಮೀಟರ್ ದೂರದಲ್ಲಿದ್ದರೂ ಕೂಡ ಪಡುಬಿದ್ರಿ ಅಂತಲೇ ಹೆಸರುಂಟು. ನಿಜವಾಗಿಯೂ ಪಡುಬಿದ್ರಿಯವರಿಗೆ padubidri railway ನಿಲ್ದಾಣಕ್ಕಿಂತ ಮುಲ್ಕಿ ರೈಲ್ ರೈಲ್ವೆ ನಿಲ್ದಾಣವೇ ಹತ್ತಿರವಾಗ್ತದೆ. ಅವರೆಲ್ಲ ಅಲ್ಲಿಗೆ ಹೋಗ್ತಾರೆ. ಆ ಬಳಿಕ ಎರ್ಮಾಲ್, ಉಚ್ಚಿಲ, ಮೂಲೂರು ಮತ್ತು ಇಲ್ಲಿ ನಮ್ಮ ಎಲ್ಲೂರು, ಕುಂಜೂರು, ಇದೇ ರೀತಿ ಮುದ್ರಂಗಡಿಯ ಗ್ರಾಮಸ್ಥರೆಲ್ಲ ಈ ರೈಲ್ವೆ ನಿಲ್ದಾಣಕ್ಕೆ ಬರ್ತಾರೆ. ಇದು ಸುತ್ತಮುತ್ತಲಿನ ಬಹುತೇಕ ಊರಿನವರು ಎಷ್ಟೋ ಸಾವಿರಾರು ಜನರಿಗೆ ಇಲ್ಲಿ ರೈಲ್ವೆ ರೈಲು ಮುಂಬೈಗೆ ಹೋಗುವ ರೈಲುಗಳು ನಿಲುಗಡೆಯಾದರೆ ಬಹಳಷ್ಟು ಪ್ರಯೋಜನವಿದೆ. ನೋಡಿ ಸ್ನೇಹಿತರೆ, ನೀವು ರಸ್ತೆಗಳನ್ನೆಲ್ಲ ಗಮನಿಸ್ತಿರ್ಬೋದು. ಇದು ತಾರ್ ರಸ್ತೆ ನೋಡಿ, ಡಾಮರ್ ರಸ್ತೆ ಆದರೂ ಕೂಡ ಎಂಥ ಹದಗೆಟ್ಟಿದೆ ಅಂತ. ಇದು ಉಚ್ಚಿಲದಿಂದ ನಮ್ಮ belapu railway ನಿಲ್ದಾಣಕ್ಕೆ ಬರುವ ರಸ್ತೆ ನೋಡಿ, ಇದೇ ಈ ರೀತಿಯಾಗಿದೆ ಅಂದರೆ ಮತ್ತೆ ಅವಸ್ಥೆ ಹೇಗಿರ್ಬೋದು ನೀವೇ ಸ್ವಲ್ಪ ಆಲೋಚನೆ ಮಾಡಿ ಸ್ನೇಹಿತರೆ. ಆ ಇಂತಹ ಒಂದು ಅವ್ಯವಸ್ಥೆಗಳ ಅಗರವಾಗಿ ಹೋಗಿದೆ. ಈ ಬಗ್ಗೆ ನಿರಂತರವಾಗಿ ಈ ರೈಲ್ವೆ ನಿಲ್ದಾಣವನ್ನು ನಾವು ನಾವಂದರೆ ರೈಲ್ವೆ ನಿಲ್ದಾಣದ ಅಧ್ಯಕ್ಷರಾದ ರೈಲ್ವೆ ರೈಲ್ವೆ ಮೇಲ್ದರ್ಜೆ ನಿಲ್ದಾಣದ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ದೇವಿ ಪ್ರಸಾದ್ ಶೆಟ್ಟಿ ಅವರು ಅವರು ಈ ಗ್ರಾಮವನ್ನು ಬಹಳಷ್ಟು ಅಭಿವೃದ್ಧಿ ಮಾಡಿದ್ದಾರೆ. ಅಭಿವೃದ್ಧಿಯ ತುತ್ತ ತುದಿಗೆ ಕೊಂಡೊಯ್ದಿದ್ದಾರೆ. ಆ ಬಗ್ಗೆ ಎರಡು ಮಾತೇ ಇಲ್ಲ. ಎಲ್ಲಿ ಕೇಳಿದ್ರು ಬೆಳಪು ಗ್ರಾಮವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿದ ಕೀರ್ತಿ ಕೂಡ ಅವರಿಗೆ ಸಲ್ಲುತ್ತದೆ. ಆದರೂ ಕೂಡ ಇಲ್ಲಿ ಹೋರಾಟ ನಿರಂತರವಾಗಿ ನಡೆದರೂ ರೈಲ್ವೆ ಇಲಾಖೆ ಮಾತ್ರ ಕಣ್ಣು ಮುಚ್ಚಿ ಕುಳಿತದ್ದು ವಿಪರ್ಯಾಸ. ಇತ್ತೀಚೆಗಷ್ಟೇ ಶಾಸಕರು ಕೂಡ ಈ ಬಗ್ಗೆ ಅರ್ಜಿ ಕೊಟ್ಟಿದ್ದಾರೆ. ಮುಂದೇನಾಗುತ್ತೋ ಅಂತ ಗೊತ್ತಿಲ್ಲ ನಮಗೆಲ್ಲ. ಆದರೂ ಕೂಡ ಮುಂದೆಯೂ ಕೂಡ ಇದು ಬಹಳಷ್ಟು ಕಷ್ಟದ ಕೆಲಸ ಅಂತ ಹೇಳ್ತಾರೆ. ಕನಿಷ್ಠ ಪಕ್ಷ ಮತ್ಸ್ಯಗಂಧ ರೈಲಾದರೂ ಇಲ್ಲಿ ನಿಲ್ಲಬೇಕೆಂದು ಆ ಆಗ್ರಹವಿದೆ. ಆದರೂ ಕೂಡ ಅದನ್ನು ಅದಕ್ಕೂ ಕೂಡ ಒಂದು ಕವಡೆ ಕಾಸಿನ ಬೆಲೆಯೂ ಕೊಡುವುದಿಲ್ಲ ಯಾವುದೇ ರೈಲ್ವೆ ಇಲಾಖೆ ಆಗಲಿ. ರೈಲ್ವೆ ಇಲಾಖೆ ಈಗಾಗಲೇ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಕಾರ್ಯಾಚರಿಸುತ್ತಿರುವ ಕಾರಣ ನಮ್ಮ ಶಾಸಕರು ಕೂಡ ಅದೇ ಪಕ್ಷದವರ ಕಾರ ಅದೇ ಪಕ್ಷದವರ ದವರಾದ ಕಾರಣ ಈ ಏನಾದರೂ ಆಗಬಹುದು ಎಂಬ ನಿರೀಕ್ಷೆ ಇದೆ. ಆದರೂ ಕೂಡ ಈ ಬಗ್ಗೆ ಬಹಳಷ್ಟು ನಿರೀಕ್ಷೆ ಇಟ್ಟುಕೊಳ್ಳುವುದು ಕೂಡ ತಪ್ಪಾಗ್ತದೆ. ಕಳೆದ ಇಪ್ಪತ್ತೈದು ವರ್ಷದಿಂದ ನಿರಂತರವಾಗಿ ಹೋರಾಟ ನಡೆಯುತ್ತಿದ್ದರೂ ಕೂಡ ಈ ಬಗ್ಗೆ ತಲೆ ಕೆಡಿಸಿಕೊಳ್ಳದ ರೈಲ್ವೆ ಇಲಾಖೆಯವರು ಇನ್ನಾದರೂ ಎಚ್ಚೆತ್ತುಕೊಳ್ಳುವರಾ ಎಂಬ ಸಂಶಯ ಕೂಡ ಮೂಡುತ್ತಿದೆ. ನೋಡಿ ಸ್ನೇಹಿತರೆ, ಕಳೆದ ವರ್ಷ ಈ ಬಗ್ಗೆ ರೈಲ್ವೆ ಮೇಲ್ದರ್ಜೆಗೇರಿಸಲು ಡಾಕ್ಟರ್ ದೇವಿಪ್ರಸಾದ್ ಶೆಟ್ಟಿ ಅವರ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯ ತುಣುಕುಗಳಿದು. ಇದು ಇದರ ಸಂಪೂರ್ಣ ವಿಡಿಯೋ ನನ್ನ ಬೆಳಪು ಟೈಮ್ಸ್ ಎಂಬ ಮತ್ತೊಂದು ಚಾನೆಲ್ ಇದೆ, ಅದರಲ್ಲಿ ಸಂಪೂರ್ಣ ವಿಡಿಯೋ ಇದೆ ಕಳೆದ ವರ್ಷದ್ದು ಪ್ರತಿಭಟನೆಯದ್ದು. ಸ್ನೇಹಿತರೆ, ಅಲ್ಲಿ ಹೋಗಿ ಕೂಡ ನೀವು ಈ ಚ ಈ ವಿಡಿಯೋವನ್ನು ವೀಕ್ಷಿಸಬಹುದು. ಇದರ ಸಂಪೂರ್ಣ ಧ್ವನಿ ಹಾಗೂ ಪ್ರತಿಭಟನೆಯ ರೂಪುರೇಷೆಗಳೆಲ್ಲವೂ ಇದರಲ್ಲಿದೆ. ಇದರಲ್ಲಿ ದೇವಿಪ್ರಸಾದ್ ಶೆಟ್ಟಿ ಅವರು ಸವಿಸ್ತಾರವಾಗಿ ವಿವರಿಸಿದ್ದಾರೆ. belapu railway ನಿಲ್ದಾಣ ಎಷ್ಟು ಗ್ರಾಮಗಳಿಗೆ ಉಪಕಾರ ಇದೆ, ಎಷ್ಟು ವರ್ಷದಿಂದ ಇದರ ಬಗ್ಗೆ ಹೋರಾಟ ನಡೆಯುತ್ತಿದೆ ಎಂದು ಪ್ರತಿಯೊಂದನ್ನು ಇಂಚಿಂಚಾಗಿ ವಿವರಿಸಿದ್ದಾರೆ. ಅದೇ ರೀತಿ ಕೂಡ ರೈಲ್ವೆ ಅಧಿಕಾರಿಗಳಿಗೂ ಕೂಡ ಕಳೆದ ಬಾರಿಯೂ ಮನವಿ ಸಲ್ಲಿಸಿತ್ತು. ಆದರೂ ಆ ಮನವಿಯು ಯಾವುದೇ ಪುರಸ್ಕರಿಸ ಪುರಸ್ಕರಿಸದ ಕಾರಣ ಈ ಬಾರಿ ಕೂಡ ಪ್ರತಿಭಟನೆಗೆ ಸಜ್ಜಾಗಿದ್ದಾರೆ. ಈಗ ಶಾಸಕರು ಕೂಡ ಮನವಿ ಸಲ್ಲಿಸಿದ್ದಾರೆ, ಕಾಪುವಿನ ಶಾಸಕರು ಮನವಿ ಸಲ್ಲಿಸಿದ್ದಾರೆ. ಮುಂದೇನಾಗುತ್ತೆ ಎಂದು ಕಾದು ನೋಡಬೇಕಾದ ಪರಿಸ್ಥಿತಿ ಗ್ರಾಮಸ್ಥರಲ್ಲಿದೆ. ಈ ಗ್ರಾಮ ಮಾತ್ರವಲ್ಲ, ಸುತ್ತ ಸುತ್ತಮುತ್ತಲಿನ ಹತ್ತಾರು ಗ್ರಾಮಸ್ಥರು ಕೂಡ ತುದಿಗಾಲಿನಿಂದ belapu railway ನಿಲ್ದಾಣ ಮೇಲ್ದರ್ಜೆಗೇರಲು ಕಾಯುತ್ತಿದ್ದಾರೆ. ಸ್ನೇಹಿತರೆ, ಇನ್ನಾದರೂ belapu railway ನಿಲ್ದಾಣ ಮೇಲ್ದರ್ಜೆಗೇರಲಿ ಎಂದು ನಾವೆಲ್ಲ ಕಾಯೋಣ. ಆದರೂ ಕೂಡ ಮುಂದೆ ರೈಲು ನಿಲ್ದಾಣ ಮೇಲ್ದರ್ಜೆಗೇರದಿದ್ದಲ್ಲಿ ಬಹಳಷ್ಟು ಪ್ರತಿಭಟನೆಯ ಬಿಸಿ ರೈಲ್ವೆ ಇಲಾಖೆಗೆ ಖಂಡಿತವಾಗಿಯೂ ತಟ್ಟಲಿದೆ. ಅದೇ ರೀತಿ ರೈಲ್ವೆ ರೋಕೋ ಚಳುವಳಿ ಕೂಡ ಪ್ರಾರಂಭವಾಗಲಿದೆ ಎಂದು ಈಗಾಗಲೇ ನಮ್ಮ belapu ಗ್ರಾಮ ಪಂಚಾಯತ್ ಅಧ್ಯಕ್ಷರು, ರೈಲ್ವೆ ಮೇಲ್ದರ್ಜೆ ನಿಲ್ದಾಣದ ಹೋರಾಟಗಾರರ ಅಧ್ಯಕ್ಷರಾದ ಡಾಕ್ಟರ್ ದೇವಪ್ರಸಾದ್ ಶೆಟ್ಟಿ ಅವರು ಖಡಾಖಂಡಿತವಾಗಿ ಕೂಡ ಹೇಳಿದ್ದಾರೆ. ಅದೇ ರೀತಿ ಇಲ್ಲಿನ ಗ್ರಾಮಸ್ಥರು ಕೂಡ ಒಗ್ಗಟ್ಟಾಗಿದ್ದಾರೆ, ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಒಗ್ಗಟ್ಟಿದ್ದ ಒಗ್ಗಟ್ಟಾಗಿದ್ದಾರೆ. ಬಹಳಷ್ಟು ಜನರು, ಬಹಳಷ್ಟು ನಾಯಕರು ಕೂಡ ಇದ್ದಾರೆ. ಅವರೆಲ್ಲರ ಹೆಸರು ಕೂಡ ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ. ಗೊತ್ತಿದ್ರೂ ಕೂಡ ಕೆಲವರ ಹೆಸರು ಬಿಟ್ಟು ಕೆಲವರ ಹೆಸರು ಹೇಳುವುದು ಕೂಡ ಸರಿಯಾಗುವುದಿಲ್ಲ. ಆ ಕಾರಣ ಡಾಕ್ಟರ್ ದೇವಪ್ರಸಾದ್ ಶೆಟ್ಟಿ ಅವರ ಹೆಸರನ್ನು ಮಾತ್ರ ಇಲ್ಲಿ ನಾನು ಹೇಳ್ತಾ ಇದ್ದೇನೆ.
ಸ್ನೇಹಿತರೆ, ಇಷ್ಟರ ತನಕ ನಾನು ತೋರಿಸಿದ ಎಲ್ಲ ಇದನ್ನೆಲ್ಲ ನೀವು ನೋಡಿದ್ರಿ. ನೋಡಿ, ಇದು ರೈಲ್ವೆ ಸ್ಟೇಷನ್ಗೆ ಬರುವ ರೈಲ್ವೆ ಇಲಾಖೆಗೆ ಸೇರಿದ ರಸ್ತೆಯಾಗಿದೆ. ನೀವೊಮ್ಮೆ ನೋಡ್ಬೋದು ಇದನ್ನು ನೋಡಿ, ನೋಡುವಾಗಲೇ ಬೇಸರ ಆಗ್ತದೆ. ಈ ಥರ ಪಂಚಾಯತ್ಗೆ ಕೂಡ ಅಭಿವೃದ್ಧಿ ಮಾಡಲಿಕ್ಕೆ ಇಲ್ಲಿ ಅವಕಾಶ ಇಲ್ಲ. ಆ ಕಾರಣದಿಂದ ಎಲ್ಲ ಹಾಗೆ ಉಳಿದು ಹೋಗಿದೆ. ಈ ರೈಲ್ವೆ ಸ್ಟೇಷನನ್ನು ಮೇಲ್ದರ್ಜೆಗೆ ಏರಿಸಲು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಪ್ರಯತ್ನ ನಡೆಯುತ್ತಲೇ ಇದೆ. ಆದರೂ ಕೂಡ ಯಾವುದೇ ಒಂದು ಸಕ್ಸಸ್ ಕಾಣ್ತಾ ಇಲ್ಲ. ಪರಿಣಾಮಕಾರಿಯಾಗಿ ಪ್ರತಿಭಟನೆ ಮಾಡಿದರೂ ಕೂಡ ಯಾವುದೇ ರೈಲ್ವೆ ಇಲಾಖೆ ಅಧಿಕಾರಿಗಳಾಗಲಿ ಅಥವಾ ಯಾವುದೇ ರೈಲ್ವೆ ಇಲಾಖೆ ಆಗಲಿ, konkan railway ಆಗಲಿ, ಯಾವುದು ಕೂಡ ಇಲ್ಲಿ ಅಷ್ಟೇನು ಮುತುವರ್ಜಿ ವಹಿಸದ ಕಾರಣ ಇಷ್ಟೊಂದು ದೊಡ್ಡ ಈ belapu ಗ್ರಾಮ, ನಿಜವಾಗಿಯೂ ಇದು padubidri railway station ಅನ್ನುತ್ತುಂಟು. padubidri railway ಸ್ಟೇಷನ್ಗೆ ಪಡುಬಿದ್ರೆಯವರಿಗೆ ಇಲ್ಲಿ ಇಲ್ಲಿಗೆ ಬರುವ ಅಗತ್ಯವೇ ಇರಲಿಕ್ಕಿಲ್ಲ. ಯಾಕೆಂದರೆ ಅಲ್ಲಿಗೆ ಅವರಿಗೆ ಮುಲ್ಕಿ ರೈಲ್ವೆ ಸ್ಟೇಷನ್ ಕೂಡ ಹತ್ತಿರ ಆಗ್ತದೆ. ಆದರೆ ಇಲ್ಲಿ ಅವರಿಗೆ ಈ ಇಲ್ಲಿನ ಸುತ್ತಮುತ್ತಲಿನ ಪ್ರದೇಶದವರಿಗೆಲ್ಲ ಇಲ್ಲಿ ರೈಲ್ವೆ ಸ್ಟೇಷನ್ ಆದರೆ ಬಹಳಷ್ಟು ಉಪಕಾರವಾಗ್ತದೆ ಸ್ನೇಹಿತರೆ. ಆದರೂ ಕೂಡ ಇಲ್ಲಿ ಅಧಿಕಾರಿಗಳು ಗಮನ ಹರಿಸದ ಕಾರಣದಿಂದ ಇಲ್ಲೇ ಇದೆ. ಇದೀಗ belapu ಗ್ರಾಮ ಒಂದು ಎಜುಕೇಷನ್ ಹಬ್ ಆಗಿ ನಿರ್ಮಾಣ ಆಗ್ತಾ ಇದೆ. ಸಂಶೋಧ ಅತ್ಯಾಧುನಿಕ ಸಂಶೋಧನೆ ಕೇಂದ್ರ, ಅದೇ ರೀತಿ ಪಾಲಿಟೆಕ್ನಿಕ್ ಕಾಲೇಜಿ, ಅದೇ ರೀತಿ ಮತ್ತು ಕೈಗಾರಿಕಾ ವಲಯ, ಹೀಗೆ ತುಂಬ ಎಜುಕೇಷನ್ ನಿಮಿತ್ತ ಮತ್ತು ಕೈಗಾರಿಕಾ ಹೀಗೆಲ್ಲ ತುಂಬ ಸುಮಾರಾಗಿ ನಿರ್ಮಾಣ ಆಗ್ತಿರುವಾಗ, ಬಹಳ ಅಭಿವೃ ವೇಗದಿಂದ ಅಭಿವೃದ್ಧಿ ಆಗ್ತಿರುವಾಗ ಈ ಅಭಿವೃದ್ಧಿಯ ರೂವಾರಿ ಡಾಕ್ಟರ್ ದೇವಪ್ರಸಾದ್ ಶೆಟ್ಟಿ ಅವರು ರೈಲ್ವೆ ಹೋರಾಟ ಸಮಿತಿಯ ಇದು ಕೂಡ ಅಧ್ಯಕ್ಷರು ಕೂಡ. ಆದರೂ ಕೂಡ ಇಷ್ಟೆಲ್ಲ ಪ್ರಯತ್ನ ಪಟ್ಟರೂ ಕೂಡ ರೈಲ್ವೆ ಇಲಾಖೆಯ ಯಾವುದೇ ಗಮನ ಹರಿಸದೆ ಕೇರ್ಲೆಸ್ ಮಾಡುವ ಕಾರಣದಿಂದ ಇಂದಿಗೂ ಕೂಡ ಈ ರೈಲ್ವೆ ಸ್ಟೇಷನ್
ಒಂದು ಅತಿ ಕೆಳದರ್ಜೆಯ ರೈಲ್ವೆ ಸ್ಟೇಷನ್ ಆಗಿ ಆಗಿ ಹೋಗಿದೆ. ಸ್ನೇಹಿತರೆ, ಈ ಬಗ್ಗೆ ನಾನೊಂದು ಸಣ್ಣ ಲಾಗ್ ಈ ಇಲ್ಲಿ ಒಂದು ಎಚ್ಚರಿಕೆ ಅಂದರೆ ಆ ಜನರಿಗೆ ಈ ಬಗ್ಗೆ ತಿಳುವಳಿಕೆ ಮೂಡಲಷ್ಟೇ ಈ ಲಾಗ್ ಮಾಡಿದ್ದೇನೆ. ದಯವಿಟ್ಟು ಇದರಲ್ಲಿ ನನ್ನ ಈ ಲಾಗಲ್ಲಿ ನನ್ನ ಈ ಮಾತಾಡಿದ ಯಾವುದಾದ್ರೂ ಈ ಶಬ್ದದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ದಯವಿಟ್ಟು ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಕೇಳಿಸ್ಕೊಳ್ಳಿ. ಕೊನೆಯದಾಗಿ ನನ್ನ ಈ ಲಾಗನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಿದ್ದೇನೆ. ಮುಂದಿನ ಲಾಗಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಬಾಯ್ ಬಾಯ್.